ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕ ಕಂಡಂತಹ ಅತ್ಯಂತ ಯಶಸ್ವಿ ರಾಜಕಾರಣಿ, ಇಡೀ ತಮ್ಮ ರಾಜಕಾರಣದ ಬದುಕಿನುದ್ದಕ್ಕೂ ಕೂಡ ಒಬ್ಬರೇ ಒಬ್ಬರು ಶತ್ರು ಇಲ್ಲದಂತಹ ರಾಜಕಾರಣಿ SM Krishna. ಗೆಳೆಯರೆ, SM Krishna ಅವರು ಇಂದು ಬೆಳಗಿನ ಜಾವ ವಿಧಿವಶರಾಗಿದ್ದಾರೆ. SM Krishna ಅವರನ್ನ ಇವತ್ತು ಕರ್ನಾಟಕ ಕಳೆದುಕೊಂಡಿದೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ SM Krishna ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಗೆಳೆಯರೆ, SM Krishna ಅವರ ಬದುಕಿನುದ್ದಕ್ಕೂ ಒಂದೇ ಒಂದು ಕಪ್ಪು ಚುಕ್ಕೆಯೂ ಕೂಡ ಇರಲಿಲ್ಲ. ಅದರ ಜೊತೆ ಜೊತೆಗೆ SM Krishna ಅವರು ಯಾವುದೇ ಒಂದು ಕಾಂಟ್ರವರ್ಸಿಯನ್ನು ಕೂಡ ಮಾಡಿಕೊಳ್ಳದ ಜೆಂಟಲ್ಮನ್ ರಾಜಕಾರಣಿ ಅಂತ ಕರ್ನಾಟಕದಲ್ಲಿ ಗುರುತಿಸಿಕೊಂಡವರು SM Krishna ಅವರು ಒಬ್ಬರೇ ಇರಬೇಕು ಅನ್ಸುತ್ತೆ. ಗೆಳೆಯರೆ, ಇಂತಹ SM Krishna ಅವರ ಬದುಕಿನಲ್ಲಿ ಒಂದೇ ಒಂದು ಕಾಂಟ್ರವರ್ಸಿ ದೊಡ್ಡ ವಿಚಾರದಲ್ಲಿ ಸದ್ದು ಮಾಡಿತ್ತು, ದೊಡ್ಡ ಮಟ್ಟದಲ್ಲಿ ಆಗ ಸದ್ದು ಮಾಡಿತ್ತು. ಆ ಕಾಂಟ್ರವರ್ಸಿ ಏನು ಅಂದರೆ ಅದು ನಟಿ ರಮ್ಯಾಗೆ ಸಂಬಂಧಪಟ್ಟಂತಹ ಕಾಂಟ್ರವರ್ಸಿ. ನಟಿ ರಮ್ಯಾ ಮತ್ತು SM Krishna ಅವರ ನಡುವಿನ ಸಂಬಂಧ ಏನು ಅನ್ನುವಂತಹ ವಿಚಾರ ಆ ಕಾಲದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಹಾಗಾದರೆ ಗೆಳೆಯರೆ, ನಟಿ ರಮ್ಯಾ ಮತ್ತು SM Krishna ಅವರಿಗಿದ್ದಂತಹ ಸಂಬಂಧ ಏನು, ಅದರ ಜೊತೆಗೆ SM Krishna ಅವರ ಬದುಕಿನ ಅತ್ಯದ್ಭುತ ಕೆಲಸಗಳು, ಅದರ ಜೊತೆಗೆ SM Krishna ಅವರ ಬದುಕಿನಿಂದ ನಾವೆಲ್ಲರೂ ಕೂಡ ಸ್ಫೂರ್ತಿಯನ್ನು ಪಡಿಲೇಬೇಕು. ಯಾಕೆಂದರೆ ಮದ್ದೂರಿನ ಸೋಮನಹಳ್ಳಿ ಅನ್ನುವಂತಹ ಒಂದು ಸಣ್ಣ ಊರಿಂದ ಬಂದಂತಹ ಹುಡುಗ ರಾಷ್ಟ್ರ ರಾಜಕಾರಣದ ಅತ್ಯಂತ ಮಹತ್ವದ ಹುದ್ದೆಯವರೆಗೂ ಏರ್ತಾರೆ ಅಂದರೆ ನಿಜಕ್ಕೂ ಅದು ದೊಡ್ಡ ಸಾಧನೆಯೇ ಸರಿ. ಹಾಗಾದರೆ ಗೆಳೆಯರೆ, SM Krishna ಅವರು ಮಾಡಿರುವಂತಹ ಕೆಲವು ಅದ್ಭುತ ಕೆಲಸಗಳು ಮತ್ತು ಆ ರಮ್ಯಾ ವಿಚಾರದ ಕಾಂಟ್ರವರ್ಸಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಕರ್ನಾಟಕದ ವರ್ಣರಂಜಿತ ರಾಜಕಾರಣಿ ಅಂದರೆ ತಟ್ಟಂತ ನೆನಪಾಗೋ ಹೆಸರು ಅದು SM Krishna. ಯಾಕೆಂದರೆ SM Krishna ಅವರು ರಾಜಕಾರಣದಲ್ಲಿ ಏನೆಲ್ಲ ಹುದ್ದೆಯನ್ನು ಅಲಂಕರಿಸಬೇಕಾಗಿತ್ತಲ್ಲ ಆ ಎಲ್ಲ ಹುದ್ದೆಯನ್ನು ಅವರು ಅಲಂಕರಿಸಿಬಿಟ್ಟಿದ್ದಾರೆ. ಹೌದು ಗೆಳೆಯರೆ, SM Krishna ಅವರು ಆರಂಭದಲ್ಲಿ ಶಾಸಕರಾಗ್ತಾರೆ, ಆನಂತರ ಸಂಸದರಾಗ್ತಾರೆ, ರಾಜ್ಯಸಭಾ ಮೆಂಬರ್ ಆಗ್ತಾರೆ, ಮುಖ್ಯಮಂತ್ರಿ ಆಗ್ತಾರೆ, ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ, ರಾಜ್ಯಪಾಲರು ಕೂಡ ಆಗ್ತಾರೆ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಕೂಡ ಅಲಂಕರಿಸ್ತಾರೆ, ಅಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸ್ತಾರೆ. ಇನ್ನು ತಮ್ಮ ರಾಜಕೀಯದ ಸಂಧ್ಯಾಕಾಲದಲ್ಲಿ ಬಿ ಜೆ ಪಿ ಪಕ್ಷವನ್ನು ಕೂಡ ಸೇರ್ತಾರೆ. SM Krishna ಅಂದ ತಕ್ಷಣ ನಮಗೆ ನೆನಪಾಗೋದು ಇವತ್ತಿನ ಬೆಂಗಳೂರಿನ ಅಭಿವೃದ್ಧಿ ಗೆಳೆಯರೆ. ಹೌದು, SM Krishna ಅವರು ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಇವತ್ತು ಬೆಂಗಳೂರು ಏನಿದೆಯಲ್ಲ ಅದಕ್ಕೆ ಒಂದು ಬುನಾದಿಯನ್ನು ಹಾಕಿಕೊಟ್ಟವರೇ SM Krishna ಅವರು. ಇವತ್ತು ಬೆಂಗಳೂರನ್ನು ನಾವು silicon city, I T hub ಮತ್ತು I T B T ಇಂಡಸ್ಟ್ರಿಯ ಭಾರತದ ರಾಜಧಾನಿ ಅಂತ ಏನು ಕರಿತೀವಲ್ಲ, ಅದಕ್ಕೆಲ್ಲದಕ್ಕೂ ಕಾರಣ SM Krishna ಅವರು. ಗೆಳೆಯರೆ, SM Krishna ಅವರದ್ದು ಮಂಡ್ಯ ಭಾಗದ ಮದ್ದೂರು ತಾಲೂಕಿನ ಸೋಮನಹಳ್ಳಿ ಅನ್ನುವಂತಹ ಸಣ್ಣ ಗ್ರಾಮ.
ಅವರು ತಂದೆಯಿಂದ ಪ್ರಭಾವಿತರಾಗ್ತಾರೆ. ಅವರು ತಂದೆ ಗ್ರಾಮದಲ್ಲಿ ಒಂದು ಸ್ವಲ್ಪ, ಅಂದರೆ ಅವರ ಊರಿನ ಗ್ರಾಮದಲ್ಲಿ ಒಂದು ಸ್ವಲ್ಪ ಪ್ರಭಾವವನ್ನು ಇದ್ದಂತಹ ವ್ಯಕ್ತಿ. ಹಾಗಾಗಿ ಅವರು ತಂದೆಯಂತೆಯೇ ಆಗಬೇಕು ಅಂತ ಚಿಕ್ಕ ವಯಸ್ಸಿನಿಂದಲೂ ಕೂಡ ತಂದೆಯಿಂದ ಬಹಳ ಪ್ರಭಾವರಾಗ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ SM Krishna ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡು ಮೇ ಒಂದರಂದು. ತಂದೆಯಿಂದ ಪ್ರಭಾವಿತರಾಗಿ ಅವರು ನಾನೂ ಕೂಡ ತಂದೆಯ ಹಾಗೆ ನಮ್ಮ ಜನರಿಗೆ ಏನಾದರೂ ಮಾಡಲೇಬೇಕು ಅಂತ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅಂದುಕೊಂಡಿರ್ತಾರೆ. SM Krishna ಅವರ ಆರಂಭದ ಶಿಕ್ಷಣ ಎಲ್ಲವೂ ಕೂಡ ಕರ್ನಾಟಕದಲ್ಲಿಯೇ ಆಗುತ್ತೆ. ಆರಂಭದಲ್ಲಿ ತಮ್ಮ ಊರು, ಆನಂತರ ಬೇರೆ ಬೇರೆ ಊರುಗಳಲ್ಲಿ ತಮ್ಮ ಶಿಕ್ಷಣವನ್ನು ಮುಗಿಸಿ ಆನಂತರ ವಿದೇಶದಲ್ಲಿ ಶಿಕ್ಷಣವನ್ನು ಪಡಿಬೇಕು ಅಂತ SM Krishna ಅವರಿಗೆ ಆಸೆ ಆಗುತ್ತೆ. ಅದರಂತೆ ತಮ್ಮ ಆಸೆಯನ್ನು ಅವರ ತಾಯಿಯ ಬಳಿ ಹೇಳ್ಕೊಳ್ತಾರೆ. ತಾಯಿಯಿಂದ ಹಣವನ್ನು ಪಡೆದುಕೊಂಡು ಆಗ ಫ್ಲೈಟ್ ಚಾರ್ಜಸ್ ಎಲ್ಲವೂ ಕೂಡ ಬಹಳ ದುಬಾರಿ ಆಗಿದ್ದರಿಂದ ಹಡಗಿನಲ್ಲಿಯೇ ವಿದೇಶಕ್ಕೆ ಹೋಗಿ ಅಲ್ಲಿ ಎಜುಕೇಷನನ್ನು ಪಡೆದುಕೊಂಡು ಬಂದರು ಅನ್ನುವಂತಹ ಒಂದು ಮಾತಿದೆ. ಆರಂಭದಲ್ಲಿ ಅವರು ಅಮೇರಿಕಾಗೆ ಹೋಗ್ತಾರೆ, ಅಮೇರಿಕಾದಲ್ಲಿ ಪದವಿಯನ್ನು ಪಡಿತಾರೆ. ಆನಂತರ ಅವರು ವಾಷಿಂಗ್ಟನ್ಗೂ ಹೋಗ್ತಾರೆ, ವಾಷಿಂಗ್ಟನ್ನಲ್ಲೂ ಕೂಡ ಪದವಿಯನ್ನು ಪಡಿತಾರೆ. ಅದೇ ಸಂದರ್ಭದಲ್ಲಿ ರಾಜಕಾರಣದತ್ತ ಅವರ ಮನಸ್ಸು ವಾಲಿರುತ್ತೆ. ಹಾಗಾಗಿ ಅವರು ತಕ್ಷಣವೇ ಭಾರತಕ್ಕೆ ಬರ್ತಾರೆ. ತಮ್ಮ ವಿದ್ಯಾಭ್ಯಾಸ ಎಲ್ಲವನ್ನ ಮುಗಿಸಿ ಭಾರತಕ್ಕೆ ಬಂದ ನಂತರ ರಾಜಕಾರಣಕ್ಕೆ ಧುಮುಕಿ ಬಿಡ್ತಾರೆ ಗೆಳೆಯರೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಅಧಿಕೃತವಾಗಿ ರಾಜಕಾರಣವನ್ನು ಪ್ರವೇಶಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರ ಚುನಾವಣೆಯಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಅದ್ಭುತವಾದಂತಹ ಗೆಲುವನ್ನು ಕಾಣ್ತಾರೆ. ಯಾಕೆಂದರೆ ಆ ಸಮಯದಲ್ಲಿ SM Krishna ಅವರು ಸೋಲಿಸಿದ್ದು ಪ್ರಭಾವಿ ಅಭ್ಯರ್ಥಿಯನ್ನ, ಇನ್ನೇನು ಮುಖ್ಯಮಂತ್ರಿ ಗಾದಿಯನ್ನ ಏರ್ತಾರೆ ಅನ್ನುವಂತಹ ಅಭ್ಯರ್ಥಿಯ ವಿರುದ್ಧ ಪ್ರಚಂಡವಾದಂತಹ ಗೆಲುವನ್ನು ಸಾಧಿಸ್ತಾರೆ. ಆಗ ಇಡೀ ಕರ್ನಾಟಕದ ರಾಜಕಾರಣ ಇವರತ್ತ ತಿರುಗಿ ನೋಡುತ್ತೆ. ಯಾಕೆಂದರೆ ಅತೀ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಭಾವಿ ಇರುವಂತಹ ಪ್ರಭಾವ ಇರುವಂತಹ ರಾಜಕಾರಣಿಯನ್ನ ಸೋಲಿಸಿದ್ರು ಅನ್ನುವಂತಹ ಕಾರಣಕ್ಕೆ ಆರಂಭದಲ್ಲಿ ಅವರು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಲ್ಲಿ ಅವರು ಗುರುತಿಸ್ಕೊಳ್ತಾರೆ. ಆ ನಂತರ ಆ ಒಂದು ಪಾರ್ಟಿ ಏನಾಗುತ್ತಲ್ಲ ಅದು ಕಾಂಗ್ರೆಸ್ ಜೊತೆ ಮರ್ಜ್ ಆಗುತ್ತೆ. ಆ ನಂತರ ಅವರು ಕಾಂಗ್ರೆಸ್ ಜೊತೆ ಜಾಸ್ತಿ ಗುರುತಿಸ್ಕೊಳ್ತಾರೆ ಗೆಳೆಯರೆ. ಆ ನಂತರ ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಯಲ್ಲಿ ಸೋಲ್ತಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಮಂಡ್ಯದಿಂದ ಗೆಲುವನ್ನು ಸಾಧಿಸ್ತಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸ್ತಾರೆ, ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಅಲ್ಲಿಂದ ಅವರು back to back Mandya Lok Sabha ಕ್ಷೇತ್ರದಿಂದ ಗೆದ್ದು ಸಂಸದರಾಗ್ತಾರೆ. ಆನಂತರ ಮತ್ತೆ ಅವರನ್ನ ರಾಜ್ಯಕ್ಕೆ ಕರೆತರುವಂತಹ ಕೆಲಸವೂ ಕೂಡ ಆಗುತ್ತೆ. ದೇವರಾಜ್ ಅರಸ್ ಅವರು SM Krishna ಅವರನ್ನ ರಾಜ್ಯಕ್ಕೆ ಕರೆದುಕೊಂಡು ಬರ್ತಾರೆ. ಅವರನ್ನ ಎಂ ಎಲ್ ಸಿ ಮಾಡಿ ರಾಜ್ಯದಲ್ಲಿ ಅವರಿಗೆ ಸಚಿವ ಸ್ಥಾನವನ್ನು ಕೂಡ ಕೊಡ್ತಾರೆ. ಆ ಮೂಲಕ ರಾಜ್ಯ ಸಚಿವರಾಗಿಯೂ ಕೂಡ ಕರ್ನಾಟಕದಲ್ಲಿ SM Krishna ಅವರು ಹೆಸರನ್ನ ಮಾಡ್ತಾರೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮತ್ತೆ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿ ಅಲ್ಲಿ ಗೆಲುವನ್ನು ಸಾಧಿಸಿ ಆಗ ಇಂದಿರಾ ಗಾಂಧಿಯವರ ಕ್ಯಾಬಿನೆಟ್ನಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಕೂಡ SM Krishna ಅವರಾಗ್ತಾರೆ. ಆನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆಯಲ್ಲಿ ಸೋಲ್ತಾರೆ. ಆನಂತರ ಮತ್ತೆ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತಕ್ಕೆ ಮದ್ದೂರು ವಿಧಾನಸಭಾ ಕ್ಷೇತ್ರದಿಂದ ಅವರು ಸ್ಪರ್ಧೆಯನ್ನು ಮಾಡ್ತಾರೆ. ಅಲ್ಲಿ ಮದ್ದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತ್ ಮೂರರವರೆಗೂ ಅವರು ವಿಧಾನಸಭೆಯ ಸ್ಪೀಕರ್ ಸ್ಥಾನವನ್ನು ಕೂಡ ಅಲಂಕರಿಸ್ತಾರೆ. ಆನಂತರ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರವರೆಗೂ ಅವರು ಡಿ ಸಿ ಎಂ ಆಗಿ ಬದಲಾಗ್ತಾರೆ. ಆನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕಕ್ಕೆ ಮತ್ತೆ SM Krishna ಅವರು ಸೋಲನ್ನು ಕಾಣಬೇಕಾಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಜ್ಯಸಭಾ ಮೆಂಬರ್ ಆಗ್ತಾರೆ. ಹೀಗೆ ಅವರ ರಾಜಕೀಯ ಬದುಕು ಏರಿಳಿತಗಳಿಂದ ಕೂಡಿತ್ತು. ಆದರೆ ಅವರ ರಾಜಕೀಯ ಬದುಕಿಗೆ ಟರ್ನಿಂಗ್ ಪಾಯಿಂಟ್ ಅಂತ ಸಿಕ್ಕಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಾರೆ. ಆ ಸಮಯದಲ್ಲಿ ಅವರು ಈ ಚುನಾವಣೆಯನ್ನು ಎದುರಿಸಬೇಕಾಗಿರುತ್ತೆ. ಹಾಗಾಗಿ ಅವರು ಪಾಂಚಜನ್ಯ ಯಾತ್ರೆಯನ್ನು ಮಾಡಿ ರಾಜ್ಯದ ಉದ್ದಗಲಕ್ಕೂ ಕೂಡ ತಮ್ಮ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲುವು ಸಾಧಿಸುವಲ್ಲಿ ಅವರು ಪ್ರಮುಖವಾದಂತಹ ಕಾರಣ ಕಾರಣ ಆಗ್ತಾರೆ. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಿದಾಗ ಮುಖ್ಯಮಂತ್ರಿಯೂ ಕೂಡ ಆಗ್ತಾರೆ. ಇನ್ನು ಎರಡು ಸಾವಿರದ ನಾಲ್ಕರಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಆ ಒಂದು ಎಲೆಕ್ಷನ್ನಲ್ಲಿ ಸೋಲ್ಬೇಕಾಗತ್ತೆ. ಅಲ್ಲಿಂದ SM Krishna ಅವರು ಮುಖ್ಯಮಂತ್ರಿ ಗಾದಿಯನ್ನು ಬಿಟ್ಟು ಇಳಿದ್ರೂ ಕೂಡ ಎರಡು ಸಾವಿರದ ಐದರಲ್ಲಿ ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಎರಡು ಸಾವಿರದ ಎಂಟರಲ್ಲಿ ಮತ್ತೆ ಅವರು ರಾಜ್ಯಸಭಾ ಮೆಂಬರ್ ಆಗ್ತಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಮತ್ತೆ ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ. ಹೀಗೆ ಕಾಂಗ್ರೆಸ್ ಪಕ್ಷದಿಂದ ಎಲ್ಲವನ್ನ ಪಡೆದುಕೊಂಡಂತಹ SM Krishna ಅವರು ಎಲ್ಲರಿಗೂ ಕೂಡ ಅಚ್ಚರಿಯನ್ನ ಉಂಟು ಮಾಡಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಎರಡು ಸಾವಿರದ ಹದಿನೇಳರಲ್ಲಿ ಇದ್ದಕ್ಕಿದ್ದಂತೆ ಅವರು ಬಿ ಜೆ ಪಿಗೆ ಸೇರ್ಪಡೆ ಆಗ್ತಾರೆ. ಆದರೆ ಆಕ್ಟಿವ್ ರಾಜಕಾರಣವನ್ನು ಏನೂ ಕೂಡ ಮಾಡ್ತಾ ಇರಲಿಲ್ಲ. ತಮ್ಮ ಕೊನೆಯ ದಿನದವರೆಗೂ ಕೂಡ ಅವರು ಬಿ ಜೆ ಪಿಯ ಜೊತೆ ಗುರುತಿಸ್ಕೊಂಡಿದ್ರು. ಗೆಳೆಯರೆ, SM Krishna ಅವರು ಸಿ ಎಂ ಆಗಿದ್ದಂತಹ ಕಾಲದಲ್ಲಿ ರಾಜ್ಯದಲ್ಲಿ ಎಂತೆಂಥ ಸಮಸ್ಯೆಗಳಿದ್ವು ಅಂದರೆ, ರಾಜ್ಯದಲ್ಲಿ ಆ ಸಮಯದಲ್ಲಿ ತೀರಾ ಅಂದರೆ ತೀರಾ ಬರ ಪರಿಸ್ಥಿತಿ ಇತ್ತು. ಅದರ ಜೊತೆಗೆ ಅಣ್ಣವರು ಕಿಡ್ನ್ಯಾಪ್ ಕೂಡ ಆಗಿದ್ದರು. ಇಂತಹ ಪರಿಸ್ಥಿತಿಯನ್ನು ಎಲ್ಲಿಯೂ ಕೂಡ ಎಡವಟ್ಟು ಆಗದೇ ಇರೋ ರೀತಿಯಲ್ಲಿ ಅಚ್ಚುಕಟ್ಟಾಗಿ ನಿಭಾಯಿಸಿದವರು SM Krishna ಅವರು. SM Krishna ಅವರ ಕಾಲದಲ್ಲಿಯೇ ವಿಕಾಸಸೌಧ ಆಯಿತು. SM Krishna ಅವರ ಕಾಲದಲ್ಲಿಯೇ ದೇವನಹಳ್ಳಿ ಏರ್ಪೋರ್ಟ್ ಆಯಿತು. SM Krishna ಅವರ ಕಾಲದಲ್ಲಿಯೇ ಬೆಂಗಳೂರು I T hub ಅಂತ ಕರೆಸ್ಕೊಳ್ತು. ಇವತ್ತು ಬೆಂಗಳೂರಿನ ಫ್ಲೈಓವರ್ಗಳು ಏನೆಲ್ಲ ನಾವು ನೋಡ್ತಾ ಇದ್ದೀವಲ್ಲ, ಅದಕ್ಕೆಲ್ಲವಕ್ಕೂ ಕೂಡ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದು SM Krishna ಅವರು. ಇನ್ನು SM Krishna ಅವರ ವೈಯಕ್ತಿಕ ಬದುಕಿಗೆ ಬರೋದಾದರೆ ಅವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರಿದ್ದರು. SM Krishna ಅವರ ಕೊನೆಯ ದಿನದವರೆಗೂ ಅವರಿಗೆ ಕಾಡಿದ್ದು ನೋವು ಏನು ಅಂದರೆ ಮಗನ ಹಾಗೆ ಪ್ರೀತಿಸ್ತಾ ಇದ್ದಂತಹ ಅವರ ಅಳಿಯನ ನಿಧನ.
ಅವರ ಅಳಿಯ ಯಾರು ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ, ಕಾಫಿ ಡೇ ಮಾಲೀಕರಾದಂತಹ ಸಿದ್ಧಾರ್ಥ್ ಅವರು. ಇದು SM Krishna ಅವರ ಬದುಕಿನ ಬಗ್ಗೆ ಒಂದಷ್ಟು ಮಾಹಿತಿ. ಇನ್ನು ನಟಿ ರಮ್ಯಾ ಅವರ ವಿಚಾರಕ್ಕೆ ಬರೋದಾದರೆ, ನಟಿ ರಮ್ಯಾ ಅವರಿಗೂ ಮತ್ತು SM Krishna ಅವರಿಗೂ ಬಹಳ ಅಂದರೆ ಬಹಳ ಆತ್ಮೀಯ ನಂಟಿತ್ತು. ಯಾಕೆಂದರೆ ನಟಿ ರಮ್ಯಾ ಅವರ ಸಾಕು ತಂದೆ ಇದ್ದಾರಲ್ಲ, ಅವರು SM Krishna ಅವರಿಗೆ ಬಹಳ ಅಂದರೆ ಬಹಳ ಆತ್ಮೀಯರಾಗಿದ್ದರು. ಬಹಳ ಒಂದು ಕ್ಲೋಸ್ ಸರ್ಕಲ್ನಲ್ಲಿ ನಟಿ ರಮ್ಯಾ ಅವರ ತಂದೆ ಗುರುತಿಸ್ಕೊಂಡಿದ್ರು. SM Krishna ಅವರ ಕ್ಲೋಸ್ ಸರ್ಕಲ್ನಲ್ಲಿ ನಟಿ ರಮ್ಯಾ ಅವರ ಸಾಕು ತಂದೆ ಗುರುತಿಸ್ಕೊಂಡಿದ್ರು. ಹಾಗಾಗಿ ನಟಿ ರಮ್ಯಾ ಅವರಿಗೆ ತಂದೆಯ ಸ್ಥಾನವನ್ನು ತುಂಬಿದ್ರು SM Krishna ಅವರು. SM Krishna ಅವರನ್ನ ನಟಿ ರಮ್ಯಾ ಅವರು ಪ್ರೀತಿಯಿಂದ ಅಂಕಲ್ ಅಂತ ಕೂಡ ಕರಿತಾ ಇದ್ರು. ಇನ್ನು ನಟಿ ರಮ್ಯಾ ಅವರು ಮಂಡ್ಯದಿಂದ ಗೆದ್ದು ಸಂಸದರು ಆಗ್ತಾರಲ್ಲ, ಆ ಸಮಯದಲ್ಲಿ SM Krishna ಅವರ ಕೃಪಾ ಕಟಾಕ್ಷವೂ ಕೂಡ ರಮ್ಯಾ ಅವರ ಮೇಲಿತ್ತು. ರಮ್ಯಾ ಅವರಿಗೆ SM Krishna ಅವರು ಅಲ್ಲಿ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿ ಕೂಡ ಆಗಿದ್ರು ಮತ್ತು ರಮ್ಯಾ ಅವರ ಪರವಾಗಿ ಪ್ರಚಾರವನ್ನು ಕೂಡ SM Krishna ಅವರು ಮಾಡಿದ್ರು. ಇದು ಗೆಳೆಯರೆ SM Krishna ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ SM Krishna ಅವರಿಗೆ ಸಂಬಂಧಪಟ್ಟಂತಹ ಮತ್ತಷ್ಟು ರೋಚಕ ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.